ಹಲೋ ಫ್ರೆಂಡ್ಸ್, ಶುಭೋದಯ. ನಾನು ನಿಮ್ಮ ಚಾನೆಲ್ ಸಂಚಾರಿಗೆ ನಿಮಗೆಲ್ಲರಿಗೂ ಸ್ವಾಗತ. So after a long time ಸ್ವಲ್ಪ ಫ್ಯಾಮಿಲಿ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಲಾಂಗ್ ಡ್ರೈವ್ ಹೋಗ್ತಾ ಇದ್ದೀವಿ ಟುವರ್ಡ್ಸ್ ಗೋಕರ್ಣ. ಹೋಗುವಾಗ ಕೆಲವು ಟೆಂಪಲ್ಸ್ ಕವರ್ ಮಾಡಿಕೊಂಡು ಹೋಗ್ತೀವಿ. ಸೊ ಎಲ್ಲರೂ ready?
Hello, good morning.
Hi.
Hello. ಶುಭೋದಯ ಫ್ರೆಂಡ್ಸ್.
ಫ್ರೆಂಡ್ಸ್, ಈಗ ಸಮಯ ಎಕ್ಸಾಕ್ಟ್ಲಿ ನಾಲ್ಕು ಗಂಟೆ. ಇಲ್ಲಿಂದ Gokarna four ninety nine five hundred kilometres ಇದೆ. Reaching time one o'clock ತೋರಿಸ್ತಾ ಇದೆ. ಬಟ್ ನಾವು ಟೆಂಪಲ್ಸ್ ಕವರ್ ಮಾಡೋದ್ರಿಂದ ಲೇಟ್ ಆಗುತ್ತೆ, ನೋಡೋಣ. ಫ್ರೆಂಡ್ಸ್, ಇವತ್ತು ನಾವು ನಾವು ಐದು ಜನ ಮಾತ್ರ ಅಲ್ಲ, ಕಂಪ್ಲೀಟ್ ಫ್ಯಾಮಿಲಿ ಗೋಕರ್ಣಗೆ ಹೋಗ್ತಾ ಇದ್ದೀವಿ. ಸೊ ನಮ್ಮ husband, two brothers with families ಹೋಗ್ತಾ ಇರೋದು. ನಾವಿವಾಗ ಅವರು ಇರೋದು ದೊಡ್ಡಬಳ್ಳಾಪುರಲ್ಲಿ, ನಿಮ್ಗೆಲ್ಲರಿಗೂ ಗೊತ್ತಿದೆ. ಸೊ ಡಾಬಸ್ಪೇಟಲ್ಲಿ ಜಾಯ್ನಿಂಗ್ ಪಾಯಿಂಟ್ ಹಾಕ್ಕೊಂಡ್ವಿ. ಇಲ್ಲಿ ಬಂದು ನಾವು ಅವ್ರನ್ನ ಮೀಟ್ ಆಗಿ ಎಲ್ಲರೂ ಜೊತೆನಲ್ಲಿ ಹೋಗ್ತೀವಿ. ಸೊ ಈಗ ಡಾಬಸ್ಪೇಟಲ್ಲಿ ಇದ್ದೀವಿ ನಾವೀಗ. ದೊಡ್ಡಬಳ್ಳಾಪುರಿಂದ ಬಂದು ಈಗ ಕೆಫೆ ಕಾಫಿ ಡೇ ಹತ್ರ ಸ್ಟಾಪ್ ಮಾಡಿದ್ದಾರೆ, ಕಾಫಿ ಬ್ರೇಕ್.
ಡಾಕ್ಟರ್ ಅರವಿಂದ್.
ಸೊ ನಮ್ಮ ಮನೆ ಡಾಕ್ಟರ್ ಅರವಿಂದ್.
Hi hi.
Hi. ದೊಡ್ಡಕ್ಕ, ಆಸ್ you know, ಸಣ್ಣದ ಸಣ್ಣದಾಗಿರೋ ದೊಡ್ಡ ಬಾವ.
ದೊಡ್ಡ ಬಾವ.
ಫ್ರೆಂಡ್ಸ್, ಈಗ ಸಮಯ ಆರು ಮೂವತ್ತು. ಎರಡನೇ ಭಾವ ಲೇಟ್ ಆಗುತ್ತೆ, ಒಂದು ಟ್ವೆಂಟಿ ಮಿನಿಟ್ಸ್ ಲೇಟ್ ಅಂದರು. ಸೊ ನಾವು ಅವ್ರು ಕಾಯ್ದಿರಾ ಪ್ರೊಸೀಡ್ ಆದ್ವಿ. ಅವ್ರ ಬ್ಯಾಕ್ ಸೈಡ್ ಬರ್ತಾ ಇದ್ದಾರೆ, ಜಾಯಿನ್ ಆಗ್ತಾರೆ ನಮ್ಮನ್ನ. ತುಮಕೂರು ಆಯಿತು, ಸಿರಾ ಆಯಿತು. ಸಿರಾ ಹತ್ರ ಎ ಟು ಬಿ ಇದೆ, ಅಲ್ಲಿ ರೆಸ್ಟೋರೆಂಟ್ ಚೆನ್ನಾಗಿದೆ. ಸೊ ನಮ್ಗಿನ್ನೂ ಸಿಕ್ಸ್ ತರ್ಟಿ ಆಗಿರೋದ್ರಿಂದ ಅಲ್ಲಿ ಬ್ರೇಕ್ಫಾಸ್ಟ್ ಏನು ನಿಲ್ಸಿಲ್ಲ. Next stop Chitradurga. So Chitradurga, Davanagere, ನಮ್ಗೆ sirsi ಹೋಗೋ ಪ್ಲ್ಯಾನ್ ಮಾಡಿದ್ವಿ. sirsi marikamba temple ದರ್ಶನ ಮಾಡಿಕೊಂಡು ಗೋಕರ್ಣ ಹೋಗ್ತಾ ಇದ್ದೀವಿ. ಸೊ ನೆಕ್ಸ್ಟ್ ಚಿತ್ರದುರ್ಗಗೆ ಬ್ರೇಕ್ಫಾಸ್ಟ್ಗೆ ನಿಲ್ಲಿಸ್ತೀವಿ. ಫ್ರೆಂಡ್ಸ್, ನಾವು ಪ್ರತಿಯೊಂದು ಟ್ರಿಪ್ ಹೋಗೋವಾಗಲೂ ನಮ್ಮ ಜರ್ನಿ, ಆಮೇಲೆ ಫುಡ್, ಅಕಾಮಿಡೇಷನ್ ಇದ್ರ ಜೊತೆ ಟೋಲ್ ಚಾರ್ಜಸ್ ಸಹ ನಾವು ಕ್ಯಾಲ್ಕುಲೇಟ್ ಮಾಡಲೇಬೇಕಾಗತ್ತೆ. ಯಾಕೆಂದರೆ ಒಂದೊಂದು ಕಡೆ ಒಂದೊಂದು ಥರ ಟೋಲ್ ಚಾರ್ಜ್ ಇದೆ. ಈಗ ಮಿನಿಮಮ್ ಅಂತೂ ನೂರು ರೂಪಾಯಿ ಮೇಲೆ ಟೋಲ್ ಚಾರ್ಜಸ್ ಬರ್ತಾ ಇದೆ. ಈಗ ಗೌರ್ಮೆಂಟ್ ಅವ್ರು ಪ್ರೊವೈಡ್ ಮಾಡ್ತಿದ್ದಾರೆ ರಾಜಮಾರ್ಗ್ ಯಾತ್ರಾ ಅಂತ. ಸೊ ಅದು ಬಂದು three thousand rupees annual pass. ಅದು ತ್ರೀ ತೌಸಂಡ್ ಪೇ ಮಾಡಿದ್ರೆ ನಮಗೆ ಇನ್ನೂರು ಟೋಲ್ ಚಾರ್ಜಸ್ ಎಕ್ಸಮ್ಟ್ ಆಗುತ್ತೆ. ಸೊ ಈ ಟೋಲ್ ಚಾ ಟೋಲ್ ಎಲ್ಲೆಲ್ಲಿ ಎಕ್ಸಮ್ಟ್ ಆಗುತ್ತೆ ಅಂದರೆ ಬರೀ ನ್ಯಾಷನಲ್ ಹೈವೇಸಲ್ಲಿ ಮಾತ್ರ ಆಗುತ್ತೆ.
की तरफ से आपका स्वागत है। आज हम सीखेंगे कैसे राजमार्ग यात्रा ऐप के माध्यम से एनुअल।
ಸ್ಟೇಟ್ ಹೈವೇ ಹಾಗೂ ಪ್ರೈವೇಟ್ ರೋಡ್ಸ್ ಇರುತ್ತಲ್ಲ, ಈಗ ನಮ್ಮ ಬೆಂಗಳೂರಲ್ಲಿ ನೈಸ್ ರೋಡ್ ಹತ್ರ ಎಲ್ಲ ಇರುತ್ತಲ್ವ, ಅಲ್ಲೆಲ್ಲ ಟೋಲ್ಸು ಇದಕ್ಕೆ ಕಟ್ ಅಂದರೆ ಕಟ್ ಆಗಲ್ಲ.
स्टेप वन, सबसे पहले राजमार्ग यात्रा ऐप खोलिए कीजिए। स्टेप टू, यहाँ आप पास का पूरा
ಅದಕ್ಕೆ ಎಕ್ಸ್ಟ್ರಾ ಚಾರ್ಜ್ ನಾವು ಯಾವಾಗ ಮುಂಚೆ ಹೇಗೆ ಟೋಲ್ ರೀಚಾರ್ಜ್ ಮಾಡ್ತಿದ್ವಿ ನಾವು, ಫಾಸ್ಟ್ಯಾಗ್ ರೀಚಾರ್ಜ್ ಮಾಡ್ತಿದ್ವಿ, ಸಿಮಿಲರ್ ವೇ ರೀಚಾರ್ಜ್ ಮಾಡಿಸಿ ಇಟ್ಟಿರಬೇಕು.
डिटेल देख सकते हैं। वैलिडिटी। अगला पेज आपको बताता है कि एक्टिवेशन के लिए क्या चाहिए, यहाँ एंटर कीजिए।
ಈ ತ್ರೀ ತೌಸಂಡ್ ಆ್ಯನ್ಯುಯಲ್ ಪಾಸ್ ಅಂದರೆ ಒನ್ ಇಯರ್ಗೆ ತ್ರೀ ತೌಸಂಡ್.
ध्यान रहे, एक ही एक्टिव फास्टैग लिंक्ड होना चाहिए।
ನೀವು ಇವತ್ತು ಮಾಡಿಸಿದ್ರೆ ನೆಕ್ಸ್ಟ್ ಇಯರ್ ಇವತ್ತವರೆಗೂ ಟೂ ಹಂಡ್ರೆಡ್ ಟೋಲ್ಸ್ ನಮಗೆ ಎಕ್ಸೆಂಪ್ಷನ್ ಸಿಗುತ್ತೆ.
तो आपको अपने पास की डिटेल्स दोबारा चेक करनी है।
ತುಂಬಾ ಕಮ್ಮಿ ಬೀಳುತ್ತೆ. ಈ ಟ್ರಿಪ್ಗೆ ನಮಗೆ ಸುಮಾರು ಒಂದೂವರೆ ಸಾವಿರವರೆಗೂ ಆಗೋಗ್ತಾ ಇತ್ತು.
Terms and conditions. Annual FASTag pass activation की सिंपल गाइड। राजमार्ग यात्रा।
ನೀವು ಸಹ ಈ ಥರ ಕಾರಲ್ಲಿ ಜರ್ನಿ ಮಾಡೋ ಹಾಗಿದ್ರೆ, ತುಂಬ ಜರ್ನಿ ಮಾಡೋ ಹಾಗಿದ್ರೆ ರಾಜಮಾರ್ಗ ಯಾತ್ರಾ ಅಮೌಂಟ್ ಪೇ ಮಾಡ್ಕೊಂಡು three thousand rupees annual pass ಮಾಡ್ಕೊಳ್ಳಿ. ನೋಡಿ, ಈಗ ನಮ್ಮ ಮತ್ತೊಂದು ಭಾವ ಅವರು ಬಂದು ನಮ್ಮನ್ನೇ ಓವರ್ಟೇಕ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಫ್ರೆಂಡ್ಸ್, ನಾವೀಗ ಆಲ್ಮೋಸ್ಟ್ ಚಿತ್ರದುರ್ಗನಲ್ಲಿದ್ದೀವಿ. ಇಲ್ಲಿ ಹೋಗ್ತಾ ಇರುವಾಗ ಲೆಫ್ಟ್ ಸೈಡಲ್ಲಿ ನೈವೇದ್ಯಂ ಅಂತ ಒಂದು ಪ್ಯೂರ್ ವೆಜ್ ರೆಸ್ಟೋರೆಂಟ್ ಇದೆ. ಸೊ ಬ್ರೇಕ್ಫಾಸ್ಟ್ಗೆ ನಿಲ್ಲಿಸ್ತಾ ಇದೀವಿ. ಈಗ ಈಗ ಸಮಯ ಏಳೂವರೆ. ಫ್ರೆಂಡ್ಸ್ ನೋಡಿ, ಲೇಟಾಗಿ ಬಂದ್ರು ಲೇಟೆಸ್ಟ್ ಬಂದು ಹೋಟೆಲಲ್ಲಿ ಕೂತಿದ್ದಾರೆ.
ಹಾಯ್. ಲೇಟಾಗಿ ಏನು ಬಂದ್ವಿ, ಕರೆಕ್ಟಾಗಿ ಇನ್ನು ಇವಾಗ ಬಂದಿದ್ದೀರಾ, ನಾವು ಹಂಗೆ ಜಾಯ್ನ್ ಆಗಿದ್ದೀವಿ.
ಹೌದೌದು.
ಹಾಂ.
ಸೊ ಇವನು ಕಿಶನ್ ಅಂತ, my favourite boy. Friends ನೋಡಿ, ಆಲ್ರೆಡಿ ಮಾರ್ನಿಂಗಿಂದ ಐದು ಟೋಲ್ ಪಾಸ್ ಕಟ್ ಆಗಿದೆ. ಫ್ರೆಂಡ್ಸ್, ಬ್ರೇಕ್ಫಾಸ್ಟ್ ಆಯಿತು. ಸೊ ಆಲ್ಮೋಸ್ಟ್ ಒನ್ ಅವರ್ ಮಾಡಿದ್ರು ಇವತ್ತು ಬ್ರೇಕ್ಫಾಸ್ಟ್ ಕಂಪ್ಲೀಟ್ ಮಾಡೋದಕ್ಕೆ. ಈಗ ಮತ್ತೆ sirsi ಕಡೆ ಹೊರಡ್ತಾ ಇದ್ದೀವಿ. ಫುಡ್ಡು ಸುಮಾರಾಗಿತ್ತು, ಅಷ್ಟೊಂದೇನು ಟೇಸ್ಟಿಯಾಗಿರಲಿಲ್ಲ. ಮತ್ತು ಸರ್ವಿಸ್ ತುಂಬ ಲೇಟ್ ಮಾಡ್ತಾಯಿದ್ರು. ಸೊ ಅಷ್ಟು ಸ್ಯಾಟಿಸ್ಫೈ ಆಗಲಿಲ್ಲ ಆ ಹೋಟೆಲ್ ನಮಗೆ. ಇಲ್ಲಿಂದ ವಿಂಡ್ ಮಿಲ್ ವ್ಯೂ ಬ್ಯೂಟಿಫುಲ್ ಆಗಿದೆ. ಸೊ ಎಲ್ಲ ಬ್ರೇಕ್ಫಾಸ್ಟ್ ಮುಗಿಸಿದ್ವಿ. ಸೆಕೆಂಡ್ ಟೈಮ್ ನಿದ್ದೆ ಮಾಡೋದಕ್ಕೆ ರೆಡಿ ಆಗಿದ್ದಾರೆ. ಸೊ ನಮ್ಮ ಮನೆಯಿಂದ ಆಲ್ರೆಡಿ ಟೂ ಲೆವೆನ್ ಕಿಲೋಮೀಟರ್ಸ್ ಬಂದಿದ್ದೀವಿ. ಇನ್ನು two ninety one kilometres for Gokarna. Friends, Gokarna ಇನ್ನೊಂದು ಒನ್ ಫಿಫ್ಟಿ ಫೈವ್ ಕಿಲೋಮೀಟರ್ಸ್ ಇದೆ. ಅವಸಮ್ ವೆದರ್, ಸಕ್ಕದಾಗಿದೆ ವೆದರ್ ಮಾತ್ರ. ಒಳ್ಳೆ ಮಳೆ, ಚೆನ್ನಾಗಿದೆ. ಮಲೆನಾಡಿನಲ್ಲಿ ಮಳೆ ಬಂದರೆ ಅದ್ರ ಸೊಗಸೇ ಬೇರೆ.
Friends, parking lot full ಆಗಿದೆ. ಸೊ ನಾನು ಆ ಕಡೆಯಿಂದ ಈ ಕಡೆ ಫುಲ್ ರೌಂಡ್ ಹೊಡಿತಾ ಇದ್ದೀನಿ, ಎಲ್ಲೂ ಪಾರ್ಕಿಂಗ್ ಸಿಗ್ತಾ ಇಲ್ಲ. ಜಸ್ಟ್ ಗ್ಲಾನ್ಸ್ ನೋಡ್ತಾ ಇದೀವಿ ರೋಡಲ್ಲಿ ಎಲ್ಲಾದ್ರೂ ಸಿಗುತ್ತಾ ಪಾರ್ಕಿಂಗ್ ಮಾಡೋದಕ್ಕೆ ಅಂತ. ಫ್ರೆಂಡ್ಸ್, ನಾವು sirsi marikamba ದೇವಾಲಯಕ್ಕೆ ಹೋಗ್ತಾ ಇದೀವಿ. ರೀಚ್ ಆದ್ವಿ. ಕಾರ್ ಪಾರ್ಕಿಂಗ್ ಅಲ್ಲೇ ರೋಡಲ್ಲಿ ಮಾಡಿದೆ. ಸೊ ಇದು ಕಾರ್ ಪಾರ್ಕಿಂಗ್ ಏರಿಯಾ ಫುಲ್ ಆಗೋಗಿದೆ. ಸೊ ಇದು ಟೆಂಪಲ್ ದರ್ಶನ್ಗೆ ಇರೋ ಕ್ಯೂ. ಫ್ರೆಂಡ್ಸ್, ನಾವಿವತ್ತು ಉತ್ತರ ಕನ್ನಡ ಮಲೆನಾಡಿನಲ್ಲಿರುವ ಕರ್ನಾಟಕಕ್ಕೆ ಫೇಮಸ್ ಆಗಿರುವ ಶ್ರೀ sirsi marikamba ದೇವಾಲಯಕ್ಕೆ ಬಂದಿದ್ದೀವಿ. ಇಲ್ಲಿನ ವೈಭವ ಹೇಗಿದೆ, ದೇವಾಲಯ ಹೇಗಿದೆ ಅಂತ ಬನ್ನಿ ನೋಡೋಣ. ನಾವು ದೇವಾಲಯ ಒಳಗಡೆ ಹೋದರೆ ನೀವು ಇಡೀ ಗೋಡೆಗಳು ನೋಡ್ಬೋದು, ಕಾವಿ ಕಲೆಯಲ್ಲೇ ಫುಲ್ ತುಂಬಿದೆ. ಅಂದರೆ ಕಾವಿ ಕಲೆ ಅಂದರೆ ಬಿಳಿಯ ಗೋಡೆಗಳ ಮೇಲೆ ಕೆಂಪು ಬಣ್ಣದ ಪೇಂಟಿಂಗ್ಸ್ ಮಾಡಿರೋದು, ಕಲೆಯನ್ನು ಮಾಡಿರೋದು. ಕೊಂಕಣಿ ಕರಾವಳಿ ಭಾಗದಲ್ಲಿ ಇದು ಫೇಮಸ್ ಆದ ಆರ್ ಆರ್ಕಿಟೆಕ್ಚರು. ಈಗ sirsi marikamba ದೇವಾಲಯದಲ್ಲಿ ಅದನ್ನೇ ಪ್ರೊಸೀಡ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಫುಲ್ ಈ ಥರನೇ ಇರುತ್ತೆ. ತಾಯಿಯ ವಿವಿಧ ರೂಪಗಳನ್ನು ಇಲ್ಲಿ ಪೇಂಟಿಂಗ್ಸ್ ಮೂಲಕ ನಮಗೆ ತೋರಿಸ್ಕೊಡ್ತಾರೆ. ಗರ್ಭಗುಡಿಯಲ್ಲಿರುವ marikamba ದೇವಿಯ ವಿಗ್ರಹ ಸಾಮಾನ್ಯದಲ್ಲ. ಸುಮಾರು ಏಳು ಅಡಿ ಎತ್ತರ, ಎಂಟು ಕೈಗಳು, ಉಗ್ರ ಸ್ವರೂಪದಲ್ಲಿ ಇರುವ ಭಂಗಿ. ಅಮ್ಮ ಹುಲಿಯ ಮೇಲೆ ಕೂತ್ಕೊಂಡು ಒಬ್ಬ ರಾಕ್ಷಸನನ್ನು ಸಂಹಾರ ಮಾಡ್ತಿದ್ದಾರೆ. ಅವನೇ ಮಹಿಷಾಸುರ. ಮಹಿಷ ಅಂದರೆ ಕೋಣ ಅಥವಾ ಎಮ್ಮೆ. ಇಲ್ಲಿ ಮತ್ತೊಂದು ವಿಶೇಷ ಅಂದರೆ ಗರ್ಭಗುಡಿಯಲ್ಲಿರುವ ಅಮ್ಮನ ವಿಗ್ರಹ ಮರದಿಂದ ಮಾಡಿರೋದು. ಪ್ರತಿ ದೇವಾಲಯದಲ್ಲೂ ಉತ್ಸವ ಮೂರ್ತಿ ಹಾಗೂ ಮೂಲ ವಿಗ್ರಹ ಬೇರೆ ಬೇರೆ ಇರುತ್ತೆ. ಆದರೆ ಇಲ್ಲಿ ಗರ್ಭಗುಡಿಯಲ್ಲಿರುವ ವಿಗ್ರಹವೇ ಉತ್ಸವ ಮೂರ್ತಿ. ನಾವು ದೇವಿಯ ದರ್ಶನ ಮಾಡಿಕೊಂಡು ಹೊರಗೆ ಬಂದ್ವಿ, ತೀರ್ಥ ಪ್ರಸಾದಗಳನ್ನು ತಗೊಂಡ್ವಿ. ದೇವಾಲಯದ ಒಳ ಆವರಣ ಅಂತೂ ತುಂಬ ಸುಂದರವಾಗಿದೆ, ಕಾವಿ ಕಲೆಯಲ್ಲಿ ತುಂಬಿದೆ. ಈ ದೇವಸ್ಥಾನದಲ್ಲಿ ಹಳೆ ಕಾಲದಲ್ಲಿ ಕೋಣ ಬಲಿ ಕೊಡೋ ಸಂಪ್ರದಾಯ ಇತ್ತು. ಆದರೆ ಮಹಾತ್ಮ ಗಾಂಧಿ ಇಲ್ಲಿಗೆ ಬಂದಾಗ ಪ್ರಾಣಿ ಬಲಿಗೆ ವಿರುದ್ಧ ವ್ಯಕ್ತಪಡಿಸಿದ್ರು. ಆಮೇಲೆ ಊರಿನ ಹಿರಿಯರು, ಹೋರಾಟಗಾರರು ಈ ಪದ್ಧತಿ ನಿಲ್ಲಿಸಿದ್ರಂತೆ. ಈಗ ಬರೀ ಸಂಕೇತವಾಗಿ ಒಂದು ಹೊಸ ಪದ್ಧತಿ ಜಾರಿಯಲ್ಲಿದೆ. ಆ ಕೋಣನ ರಕ್ತವನ್ನು ಸಿರಿಂಜ್ನಲ್ಲಿ ತಗೊಂಡು ಅಮ್ಮನಿಗೆ ಸಮರ್ಪಿಸ್ತಾರೆ.
ಎರಡು ವರ್ಷಕ್ಕೊಮ್ಮೆ ನಡೆಯುವ sirsi marikamba ಜಾತ್ರೆ ಬಗ್ಗೆ ಕೇಳಿದ್ದೀರಾ? ಇದು ದಕ್ಷಿಣ ಭಾರತದಲ್ಲಿ ಅತಿ ದೊಡ್ಡ ಜಾತ್ರೆಗಳಲ್ಲಿ ಒಂದು. ಜಾತ್ರೆ ಟೈಮಲ್ಲಿ sirsi ಗೆ ಬಂದರೆ ಅಂತೂ ಲಕ್ಷಾಂತರ ಜನರ ಭಕ್ತಿ ವೈಭವ, ರಥೋತ್ಸವ, ನಾಟಕ, ಯಕ್ಷಗಾನ ನೋಡಿ ಕಣ್ತುಂಬಿಸ್ಕೊಬೋದು. ಆದರೆ ಈ ಜಾತ್ರೆ ವರ್ಷ ಹೋಲಿ ಹಬ್ಬ ಆಚರಣೆ ಇರಲ್ಲ ಅನ್ನೋದು ಇಲ್ಲಿ ಇನ್ನೊಂದು ವಿಶೇಷ ಸಂಪ್ರದಾಯ. ಫ್ರೆಂಡ್ಸ್, ಇಲ್ಲಿ ತುಲಾಭಾರ ಸೇವೆಗೆ ವ್ಯವಸ್ಥೆ ಇದೆ. ತುಲಾಭಾರ ಸೇವಾ ಮಂಟಪ ಇದು. ಆಮೇಲೆ ಇಲ್ಲಿ ಪ್ರಸಾದ ವಿನಿಯೋಗನೆ. ಈಚೆನೆ ಕೌಂಟರಲ್ಲಿ ನಾವು ಟಿಕೆಟ್ ತಗೊಬೇಕು ಪ್ರಸಾದ ತಗೊಳ್ಳೋದಕ್ಕೋಸ್ಕರ. ತಗೊಂಡ್ ಬಂದ್ರೆ ಇಲ್ಲಿ ಪ್ರಸಾದ, ಸೆಟ್ ಪ್ರಸಾದ, ವಿವಿಧ ರೀತಿಯ ಪ್ರಸಾದಗಳು ಸಿಗುತ್ತೆ. ಹಾಗೂ ಅನ್ನಪ್ರಸಾದಕ್ಕೆ ಹೋಗುವ ದಾರಿ ಇದು. ಪ್ರತಿದಿನ ಇಲ್ಲಿ ಸಾವಿರಾರು ಭಕ್ತಾದಿಗಳಿಗೆ ಅನ್ನಪ್ರಸಾದ ನೀಡ್ತಾರೆ. ಸೊ ಅನ್ನಪ್ರಸಾದಕ್ಕೆ ಹೋಗ್ತಾ ಇದೀವಿ. ಫ್ರೆಂಡ್ಸ್, ನಾವು marikamba ದರ್ಶನ ಆಯಿತು. ಆಗಿದ ತಕ್ಷಣ ಇದು ಎಕ್ಸಿಟ್ ಬಾಗ್ಲು. ಇಲ್ಲಿ ಹೊರಗೆ ಬಂದಿದ ತಕ್ಷಣ ಲೆಫ್ಟ್ ಸೈಡಲ್ಲಿ ಅನ್ನಪ್ರಸಾದ ಕೌಂಟರ್ ಇದೆ. ಸೊ ಅಲ್ಲಿ ನಾವು ಹೋಗಿ ಅನ್ನಪ್ರಸಾದ ಸ್ವೀಕರಣೆ ಮಾಡಿದ್ವಿ. ಶೌಚಾಲಯ ಸಹ ಅದ್ರ ಹಿಂದೆಗಡೆನೇ ಇದೆ. ಸೊ ಟಾಯ್ಲೆಟ್ ಫೆಸಿಲಿಟಿ ಸಹ ಇಲ್ಲಿದೆ. ಫ್ರೆಂಡ್ಸ್, ಈ ದೇವಾಲಯ ಸಮಯ ಬೆಳಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ ಓಪನ್ ಇರುತ್ತೆ. ಮಧ್ಯಾಹ್ನ ಕ್ಲೋಸ್ ಮಾಡಲ್ಲ. ಇವಾಗ ನವರಾತ್ರಿ ಆಗಿರೋದ್ರಿಂದ ಬೆಳಗ್ಗೆ ಆರು ಗಂಟೆಗೆ ಓಪನ್ ಮಾಡಿ ಹತ್ತು ಗಂಟೆವರೆಗೂ ಪಲ್ಲಕ್ಕಿ ಉತ್ಸವ ಎಲ್ಲ ಇದೆಯಂತೆ. ಸೊ ಅದರಿಂದ ಫುಲ್ ಓಪನ್ ಇರುತ್ತೆ. ಇನ್ನು ಊಟದ ಸಮಯ ಬಂದು ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಮೂರು ಗಂಟೆವರೆಗೂ, ಎರಡು ಗಂಟೆ ಎರಡೂವರೆವರೆಗೂ ಇರುತ್ತಂತೆ. ರಶ್ ಇದ್ದರೆ ಮೂರು ಗಂಟೆವರೆಗೂ ಅನ್ನಪ್ರಸಾದ ನೀಡ್ತಾರಂತೆ. ಸೊ ಇದು ಟೈಮಿಂಗ್ಸ್. sirsi marikamba ಅನ್ನು ದೊಡ್ಡಮ್ಮ ದೇವಸ್ಥಾನ ಅಂತಾನೆ ಕರೀತಾರೆ. ಯಾಕೆ ಅಂದರೆ ಇಡೀ ಕರ್ನಾಟಕದಲ್ಲಿ ಮಾರಿಯಮ್ಮ ಎಲ್ಲೆಲ್ಲಿ ದೇವಾಲಯ ಇದೆಯೋ ಎಲ್ಲರಿಗೂ ಹಿರಿಯ ಅಕ್ಕ ಅಂತೆ. ಅದರಿಂದ ಈ ದೇವಾಲಯವನ್ನು ದೊಡ್ಡಮ್ಮನ ದೇವಸ್ಥಾನ ಅಂತಾನೆ ಫೇಮಸ್ ಆಗಿದೆ. ಹಾಗೂ ಈ ದೇವರನ್ನು ಮಹಿಷಾಸುರ ಮರ್ದಿನಿ ಅಂತ ಕರೀತಾರೆ. ಮಹಿಷಾಸುರನನ್ನು ಸಂಹಾರ ಮಾಡಿರುವ ತಾಯಿ ಈಕೆ. ಇವತ್ತು ವಿಜಯದಶಮಿ ದಿನ ನಾವಿವತ್ತು ಈ ದೇ ತಾಯಿಯ ದರ್ಶನ ಮಾಡಿರೋದು ನಿಜಕ್ಕೂ ನಮ್ಮ ಪುಣ್ಯ ಅಂತ ಹೇಳ್ತಾ ಮುಂದೆ ನಾವು ಗೋಕರ್ಣಕ್ಕೆ ಹೋಗೋಣ.
ಫ್ರೆಂಡ್ಸ್, sirsi marikamba ದರ್ಶನ ಮುಗಿಸ್ಕೊಂಡು ಗೋಕರ್ಣ ಕಡೆ ಹೊರಟ್ ಹೊರಟ್ವಿ. ಗೋಕರ್ಣ ಸೆವೆಂಟಿ ಏಯ್ಟ್ ಕಿಲೋಮೀಟರ್ಸ್ ಇದೆ. ಸೊ ಒಂದು ಫೈವ್ ಕಿಲೋಮೀಟರ್ಸ್ ಬಂದಿದ ತಕ್ಷಣ ಒಂದು ರೈಟ್ ಡಿವಿಯೇಷನ್ ಬರುತ್ತೆ, ಅದು ಯಾಣ ಕೇವ್ಸ್ಗೆ ಹೋಗುತ್ತೆ. Yana Caves is one of the beautiful scenic place. ಅದು ನೆಕ್ಸ್ಟ್ ಟೈಮ್ ಕವರ್ ಮಾಡ್ತೀವಿ. ಈ ಸಲ ಟ್ರೆಕ್ಕಿಂಗ್ ಪ್ಲಾನ್ ನಮ್ಗೇನು ಇಲ್ಲ. ಸೊ ಈಗ ಹೋಗ್ತಾ ಹೋಗ್ತಾ ನಾವು ಬೆಣ್ಣೆಹೊಳೆ ಫಾಲ್ಸ್ ಅಂತ ಒಂದು ಫಾಲ್ಸ್ ನೋಡಿದ್ವಿ. ಸ್ವಲ್ಪ ಒಂದು ಫೈವ್ ಕಿಲೋಮೀಟರ್ ಡಿವಿಯೇಷನ್ ಇತ್ತು, ಬಟ್ ಅದಕ್ಕೂ ಟ್ರೆಕ್ಕಿಂಗ್ ಜಾಸ್ತಿ ಇದೆ ಅಂತಿದ್ದಾರೆ. ನೋಡೋಣ, ಅಲ್ಲಿವರೆಗೂ ಹೋಗಿ will decide ಫಾಲ್ಸ್ಗೆ ಹೋಗೋದಾ ಇಲ್ಲ ಅಂದ್ರೆ ಡೈರೆಕ್ಟ್ ಗೋಕರ್ಣಕ್ಕೆ ಹೋಗೋದಾ ಅಂತ ಡಿಸಿಷನ್ ತಗೊಳ್ತೀವಿ. ಮಲೆನಾಡು ಅಂದ್ರೆ ಹೀಗೆ ನೋಡಿ, ಈಗಷ್ಟೇ ಮಳೆ ಬಂತು, ಇದ್ದಕ್ಕಿದ್ದಂಗೆ ಫುಲ್ ಮೋಡ, ಮತ್ತೆ ಕ್ಲಾರಿಟಿ ಫುಲ್ ಕ್ಲಿಯರ್ ಆಯ್ತು, ಈಗ ಮತ್ತೆ ಬಿಸಿಲು. ಹೀಗೆ ವೆದರ್ ಫ್ಲಕ್ಚುಯೇಷನ್ ಆಗ್ತಾನೇ ಇದೆ. ಸೂಪರ್ ಆಗಿದೆ ಎಲ್ಲ. ಫ್ರೆಂಡ್ಸ್, ಬೆಣ್ಣೆಹೊಳೆ ಫಾಲ್ಸ್ ಅಂತ ಬಂದ್ವಿ. ರಸ್ತೆ ನೋಡಿದ್ರೆ ಹೀಗಿದೆ. ಕಾರ್ ಹೋಗೋದೋ ಬೇಡವೋ ಅನ್ನೋದೇ ಡೌಟ್ ಮೇಲೆ ಇಲ್ಲೇ ಕಾರ್ಗಳು ನಿಲ್ಸ್ಬಿಟ್ಟಿದೀವಿ. ಸೊ ಇಲ್ಲಿಂದ ಒಂದು ಟೂ ಕಿಲೋಮೀಟರ್ಸ್ ಕಾರ್ ಹೀಗೆ ಹೋಗ್ಬೇಕಂತೆ. ಅಲ್ಲೊಂದು ಊರು ಸಿಗುತ್ತೆ, ಅಲ್ಲಿಂದ ಮತ್ತೆ ಒಂದೂವರೆ ಕಿಲೋಮೀಟರ್ ಟ್ರೆಕ್ಕಿಂಗ್ ಅಂತ ಹೇಳಿದ್ರು. ಸೊ ಅಲ್ಲಿ ನೀರು ಹರಿತಾ ಇದೆ, ಅಲ್ಲಿ ಹೋಗ್ಬಿಟ್ಟು ಸ್ವಲ್ಪ ಹೊತ್ತು ನೀರಲ್ಲಿ ನೋಡ್ಕೊಂಬರೋಣ ಅಂತ ನಡ್ಕೊಂಡು ಹೋಗ್ತಾ ಇದೀವಿ. ಫಾಲ್ಸ್ವರೆಗೂ ಹೋಗಲ್ಲ. ಸೊ ಇವ್ರ ಫೋರ್ ಬ್ರದರ್ಸ್, ಇನ್ನೊಬ್ಬ ಕಿಶನ್ ಸೋಂಬೇರಿ ಒಳಗಡೆನೇ ಇದ್ದಾನೆ, ಕಾರಲ್ಲಿ ಬರೋದಕ್ಕೆ ಬೋರ್ ಆಗಿ. ಸೊ ಇದು ಫ್ರೆಶ್ ವಾಟರ್, ಫುಲ್ಲು ಮಣ್ಣು ಮಿಕ್ಸ್ ಆಗಿದೆ. ಸೊ ಇದೇ ಇದೇ ವಾಟರ್ ಫಾಲ್ಸ್ಗೆ ಹೋಗ್ತಾ ಇರೋದು. ಅಲ್ಲಿವರೆಗೂ ಹೋಗೋದಕ್ಕಾಗಲ್ಲ, ಯಾಕೆಂದ್ರೆ ಒಬ್ರಂದ್ರೆ ಒಬ್ರು ಇಲ್ಲೇ ಬರಲಿಲ್ಲ, ಇನ್ನು ಅಲ್ಲಿವರೆಗೂ ಎಲ್ಲಿ ಬರ್ತಾರೆ. ಅದರಿಂದ ನಾವು ಮಾತ್ರ ಬಂದಿದ್ದಿದ್ರೆ ಡೆಫಿನೆಟ್ಲಿ ಫಾಲ್ಸ್ವರೆಗೂ ಹೋಗ್ತಾ ಇದ್ವಿ. ಸುಹಾಸ್ ಅಂಡ್ ಕಿಶನ್ ಇಂದ ಫಾಲ್ಸ್ ಕ್ಯಾನ್ಸಲ್.
ಹೀಗೆ ನಾವು ಗೋಕರ್ಣ ರೀಚ್ ಆದ್ವಿ. ಮುಂದಿನ ಸಂಚಿಕೆಯಲ್ಲಿ ಗೋಕರ್ಣ ದೇವಾಲಯದ ವಿಶೇಷತೆಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ನಾನು ನಿಮ್ಮ ಸಂಚಾರಿ, ಮನೆ ಜೊತೆಗೆ ಮಾಡೋಣ ವಿಹಾರಿ.